ಗೈಸ್, ಇದು ನಂದು ಹಳೆಯ ನೈಟಿ. ಇದೆಲ್ಲ ಬ್ಯಾಂಗ್ಳೂರಲ್ಲಿದ್ದಾಗ ತೊಗೊಂಡಿದ್ದು. ಎಷ್ಟು ಗೊತ್ತಾ, ಎಷ್ಟೊಂದು ಬಟ್ಟೆಗಳು ನನ್ನ ಹತ್ರ ಎಲ್ಲ ಹಳೆಯದೆಲ್ಲ ಇದೆ. ಇದನ್ನು ಯಾಕೆ ಹಾಕ್ಕೊಂಡಿದ್ದೀನಿ ಅಂದರೆ, ಮೆಹಂದಿ ಹಚ್ಕೋಬೇಕಿತ್ತಲ್ಲ. ಇದೆಲ್ಲ ಚೆನ್ನಾಗಿದೆ ಆ್ಯಕ್ಚುಲಿ. ನಾನು ಮನೆ ಹತ್ರ ಹಾಕ್ಕೊಳ್ಳೋದೇ ಇಲ್ಲ ನೈಟಿಗಳನ್ನ. ಸುಮಾರು ನೈಟಿಗಳಿದ್ದಾವೆ, ಹಾಕ್ಕೊಳ್ಳಲ್ಲ. ಕಲರ್ ಚೆನ್ನಾಗಿದೆ ಅಲ್ಲ ಇದು. ಮೆಹಂದಿ ಹಚ್ಕೋಬೇಕು ನಾನು, ಹಾಗಾಗಿ ಇದು ನೈಟಿ ಹಾಕ್ಕೊಂಡೆ. ನನ್ನ ಮಗಳು ಅಂತಿರ್ತಾಳೆ, ಬಿಟ್ಬಿಡು ಬಿಟ್ಬಿಡು ಮೆಹಂದಿ ಹಚ್ಕೋಬೇಡ ಅಂತ. ಒಂದು 50 ವರ್ಷ ಆಗಲಿ ಅಲ್ವಾ, ಆಮೇಲೆ ನ್ಯಾಚುರಲಾಗಿ ಬಾಯಿ ಕಟ್ ಮಾಡಿಸ್ಬಿಟ್ಟು ವೈಟ್ ಹೇರ್ಸ್ನ ಬಿಟ್ಬಿಡ್ತೀನಿ. ಮೇಂಟೈನ್ ಮಾಡೋಕ್ಕಂತೂ ಆಗಲ್ಲ. ಫುಲ್ಲು ಏನು ಮೆಹಂದಿ ಹಾಕ್ತೀರಾ ಹಾಗೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಕೂದಲೆಲ್ಲ ಉದ್ದ ಹೆಂಗೆ ಬೇಕೋ ಹಂಗೆ ಬೆಳ್ಕೊಂಬಿಟ್ಟಿದೆ. ಕೂದಲೆಲ್ಲ ಕಟ್ ಮಾಡಿಸ್ಬೇಕು. ಐಬ್ರೋ ಮಾಡಿಸಿದೆ, 2 ತಿಂಗಳಾಯ್ತು ಐಬ್ರೋ ಮಾಡಿಸಿಲ್ಲ, ಕೂದಲು ಕಟ್ ಮಾಡಿಸಿಲ್ಲ, ಎಲ್ಲ ಮಾಡಿಸ್ಬೇಕು. ದೇವರಿಗೆ ಒಂದು ಹೂ ಇಟ್ಟೆ ಅಂತ ಕಾಣೆನು ಜೊತೆಯಾದೆನು. ಈ ಹಾಡು ಯಾಕೆ ಹೇಳ್ತಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ದೇವರಿಗೆ ಕೆಲವ್ರು ಹೇಳ್ತಾರಲ್ಲ, ಏ ಅವಳಿಗೆ ಒಳ್ಳೆ ಗಂಡ ಸಿಕ್ಕಿದ್ದಾನೆ ಅಂತ ಮಾತಾಡ್ತಿರ್ತಾರೆ. ಆವಾಗ ಅವ್ರು ಏನಂತಾರೆ, ದೇವರಿಗೆ ಅವಳು ಒಂದು ಹಿಡಿ ಹೂವು ಜಾಸ್ತಿ ಹಾಕ್ಬಿಟ್ಟಿದ್ಲು, ಅದಕ್ಕೆ ಒಳ್ಳೆಯವ್ನು ಸಿಕ್ಕಿದ್ದಾನೆ ಅಂತ ಹೇಳ್ತಾರಲ್ವ. ಹಾಗೆ ಅದಕ್ಕೆ ಈ ಹಾಡು ಜ್ಞಾಪಕ ಬಂತು. ನಾವು ದೇವರಿಗೆ ಹೂವುಗಳ್ನ ಹಾಕಿದಷ್ಟು ದೇವರು ನಮ್ಮನ್ನು ಚೆನ್ನಾಗಿ ಇಡ್ತಾನಂತೆ. ದೇವ್ರ ಮನೇನ ನಾವು ಎಷ್ಟು ಕ್ಲೀನಾಗಿ ಇಟ್ಟಿರ್ತೀವಿ, ಎಷ್ಟು ಘಮ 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 ಅಂತ ಶುಭ್ರವಾಗಿ ಇಟ್ಟಿರ್ತೀವಿ, ದೇವರು ನಮ್ಮನ್ನು ಅಷ್ಟೇ ಚೆನ್ನಾಗಿ ಇಟ್ಟಿರ್ತಾನಂತೆ. ವಿಷ್ಣು ಬಂದು ಅಲಂಕಾರ ಪ್ರಿಯ. ಅವ್ನಿಗೆ ಎಷ್ಟೇ ಹೂವುಗಳಲ್ಲಿ ಅಲಂಕಾರ ಮಾಡಿದ್ರು ಅವನಿಗೆ ಖುಷಿ. ನಾವು ಊದ್ಬತ್ತಿ, ನಾನು ಅವಾಗೆಲ್ಲ ಊದ್ಬತ್ತಿ ಎಲ್ಲ ಕಮ್ಮಿ ಕಮ್ಮಿ ತರ್ತಿದ್ದೆ, ದುಡ್ಡು ಇದಾಗುತ್ತೆ ಅಂತ. ಈಗೆಲ್ಲ ಸ್ವಲ್ಪ ಕಾಸ್ಟ್ಲಿದೇ ತರ್ತೀನಿ, ಸ್ಮೆಲ್ಲು ಚೆನ್ನಾಗಿರೋದು. ಮತ್ತು ದೀಪಕ್ಕೆ ಜವಾದು ಪೌಡ್ರ್ ಅಂತ ಸಿಗುತ್ತೆ. ಆನ್ಲೈನಲ್ಲಿ ನೋಡಿದೆ 120ನೋ ಎಷ್ಟೋ ಇತ್ತು. ಇಲ್ಲಿ ಗಂದಿಗೆ ಅಂಗಡೀಲಿ 30 ರೂಪಾಯಿ ಅಷ್ಟೇ. ದೀಪಕ್ಕೆ ಒಂಚೂರು ಜವಾದ ಪೌಡ್ರ್ ಅಂತ ಹಾಕಬೇಕು, ಅದು ಘಮ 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 ಅಂತಿರುತ್ತೆ. ಹೊಸ್ಲಿಗೂ ಅಷ್ಟೇ, ಒರೆಸ್ಬೇಕಾದ್ರೆ ಹೊಸ್ಲಲ್ಲಿ ನರಸಿಂಹ ಲಕ್ಷ್ಮೀ ಇರ್ತಾರೆ ಅಂತ ಹೇಳ್ತಾರೆ. ಮೇಯ್ನು ಬೆಳಗ್ಗೆ ಎದ್ದು ಹೊಸ್ಲನ್ನ ಒರೆಸ್ಬೇಕು. ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಸ್ವಲ್ಪ ರೋಸ್ ವಾಟ್ರು, ಜವಾದು ಪೌಡ್ರು ಎಲ್ಲ ಹಾಕಿ, ಅರಿಶಿನ ಎಲ್ಲ ಹಾಕಿ ಒರೆಸ್ಬೇಕು. ಈ ಥರ ಮಾಡಬೇಕು. ನನಗೆ ನಾವು ಮಾಡಿದ್ದು ಎಲ್ಲೂ ಹೋಗಲ್ಲ, ಅದಕ್ಕೆ 2 ಪಟ್ಟು ನಮಗೆ ವಾಪಸ್ ಬರುತ್ತೆ.
ಕೆಲವರು ಅಯ್ಯೋ ಈ ಕೆಲಸ ಮಾಡಬೇಕಾ, ಅಯ್ಯೋ ಈ ಕೆಲಸ ಮಾಡಬೇಕಾ ಅಂತ. ಶನಿ ಮಹಾತ್ಮ ಸೋಂಬೇರಿಗಳನ್ನ ಕ್ಷಮಿಸಲ್ಲಂತೆ, ನಮ್ಮ ಮನಸ್ಥಿತಿನ ನೋಡ್ತಾನಂತೆ ಶನಿ ಮಹಾತ್ಮ. ನಮ್ಮ ಮನಸ್ಥಿತಿ ಹೇಗೆ ಅಂದರೆ, ಫಾರ್ ಎಕ್ಸಾಂಪಲು, ನಾನು ಈ ಕೆಲಸ, ಇದು ನನ್ನ ಮನೆ ಕೆಲಸ, ನಾನು ಇದನ್ನು ಎಷ್ಟು ನ್ಯಾಯಬದ್ಧವಾಗಿ ಎಷ್ಟು ನೀಟಾಗಿ ಮಾಡಬೇಕು ಅಷ್ಟು ನಾನು ನೀಟಾಗಿ ಮಾಡಬೇಕು ಅಂತ ನನ್ನ ಮನಸ್ಸಿಟ್ಟು ನಾನು ಕ್ಲೀನಾಗಿ ಆ ಕೆಲಸನ ಪರಿಪೂರ್ಣ ಮಾಡಿದಾಗ ಶನಿ ನೋಡ್ತಿರ್ತಾನಲ್ಲ, ಆ ನಮ್ಮ ಮನಸ್ಥಿತಿನ ನೋಡಿಬಿಟ್ಟು ನಮಗೆ ಫಲನ ಕೊಡ್ತಾನೆ. ಆಮೇಲೆ ಅರ್ಧ ಬರ್ಧ ಮಾಡೋದು, ಕೊಳಕು ಕೊಳಕಾಗಿ ನೆಟ್ಟಗೆ ಅದನ್ನು ಮಾಡದೇ ಇರೋದು, ಅವು ಅವೇ ಅದಕ್ಕೆಲ್ಲ ಫಲನ ಸಿಗಲ್ಲ. ಅದಕ್ಕೆ ನಾನು ಹೇಳೋದು ಶನಿ ನಮ್ಮ ಮನಸ್ಥಿತಿನ ನೋಡ್ತಾನೆ ಅಂತ. ಹಾಗೆ ದೇವರಿಗೆ ಅಷ್ಟೇ, ನಾವು ಎಷ್ಟು ಹೂವು ಹಾಕ್ತೀವೋ ಅಷ್ಟು ನಾವು ಚೆನ್ನಾಗಿರ್ತೀವಿ. ನಾವು ಕೊಟ್ಟಿದ್ದು ಎಲ್ಲೂ ಹೋಗಲ್ಲ, ಅದು ಎರಡು ಪಟ್ಟು ನಮಗೆ ವಾಪಸ್ ಬರುತ್ತೆ. ಒಂದು ಕೆಲಸ ಮಾಡ್ಬೇಕಾದ್ರೂ ಅಷ್ಟೇ, ನಾವು ಯಾರು ಮಾಡೋದಪ್ಪ ಯಾರು ಮಾಡೋದಪ್ಪ ಅಂತ ನಾನು ಮೊದಲೆಲ್ಲ ಹಂಗೆ ಮಾಡ್ತಿದ್ದೆ, ಯಾಕಂದರೆ ದೇಹ ಸ್ಪಂದಿಸ್ತಿರ್ಲಿಲ್ಲ ಅಂತ. ಅಂದರೆ ಆವಾಗ ನನ್ನ ದೇಹಕ್ಕೆ ಬೇಕಾದ ಸಪ್ಲಿಮೆಂಟ್ಸ್ ಏನೂ ತೊಗೊತಿರ್ಲಿಲ್ಲ, ಹಂಗಾಗಿ ಸುಸ್ತು ಸುಸ್ತು ಅನಿಸ್ತಿತ್ತು. ಈಗ ದೇವ್ರ ದಯೆಯಿಂದ ಪರವಾಗಿಲ್ಲ, ಈಗೆಲ್ಲ ಕೆಲಸ ಎಲ್ಲ ಮಾಡ್ಕೊತೀನಿ. ಹಾಗೆ ನಾವು ಕೆಲಸಗಳನ್ನ ಮಾಡ್ಬೇಕಾದ್ರೆ ಅಯ್ಯೋ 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 ಅನ್ಬಾರ್ದು. ನಾವು ಎಷ್ಟು ಕೆಲಸ ಮಾಡ್ತೀವೋ ನಮ್ಮ ಪಾಲಿಗೆ ಬಂದಿದ್ದು ನಾವು ಅದನ್ನು ಪರಿಪೂರ್ಣ ಮಾಡಿದಾಗ ನಮಗದಷ್ಟೇ ಫಲ ಸಿಗುತ್ತೆ. ಆ ಕೆಲಸ ಮಾಡಿದಾಗ ಪ್ರತಿಫಲ ಅನ್ನೋದಕ್ಕೆ ಉದಾಹರಣೆ ಹೇಳ್ತೀನಿ. ಏನಂದರೆ, ಈಗ ಅಕ್ಕ ತಂಗಿದಿರು ಅಣ್ಣ ತಮ್ಮದಿರಲ್ಲೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಅಂಥವ್ರು ಏನು ಮಾಡಬೇಕು ಅಂದರೆ, ದೇವಸ್ಥಾನಕ್ಕೆಲ್ಲ ಇದು ಎಣ್ಣೆನ ದಾನ ಮಾಡಬೇಕಂತೆ. ಮತ್ತು ದೇವಸ್ಥಾನಕ್ಕೆ ಎಣ್ಣೆನ ದಾನ ಮಾಡ್ತಾ ಇರಬೇಕಂತೆ. ನೋಡಿ, ನಾವು ಮಾಡೋ ಕೆಲಸಗಳಿಂದಲೇ ನಮಗೆ ಫಲಗಳು ಬರೋದು, ನಮ್ಮ ಲೈಫ್ ಸ್ಟೈಲಿಂದಲೇ ಫಲಗಳು ಬರೋದು ಅಂದಾಗ ನಾವು ಕೆಲಸಗಳನ್ನ ಮಾಡಬೇಕಷ್ಟೆ. ಯಾವ್ಯಾವ ಥರ ಹೆಂಗೆ ಹೆಂಗೆ ಅದು ಕ್ರಮಬದ್ಧವಾಗಿ ಮಾಡಬೇಕು, ಮಾಡಿದಾಗಷ್ಟೇ ಅದಕ್ಕೆ ನಮಗೆ ಪ್ರತಿಫಲ ಬರೋದು. ವೃಷಭ ರಾಶಿಯವರು ಅಕ್ಕ ತಂಗಿದಿರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗು ಬಂದಾಗ ಅವರು ದೇವಸ್ಥಾನಗಳಿಗೆಲ್ಲ ಎಣ್ಣೆನ, ಸುಗಂಧ ಭರಿತ ಎಣ್ಣೆಗಳನ್ನು ದಾನ ಮಾಡಬೇಕು. ಮತ್ತು ಲೇಡೀಸಿಗೆ ಗೌರವ ಕೊಡಬೇಕು. ಹೆಣ್ಣನ್ನ ದ್ವೇಷಿಸೋದು ಅವೆಲ್ಲ ಮಾಡಬಾರ್ದಂತೆ. ಅದು ಹೆಣ್ಣನ್ನು ನಮ್ಮ ಕಸಿನ್ ಸಿಸ್ಟರ್ಸು, ಫ್ರೆಂಡ್ಸು, ಅವರು ಇವರು ಒಟ್ಟಾರೆ ಲೇಡೀಸ್ನ ನಾವೆಷ್ಟು ಅವ್ರನ್ನ ಗೌರವವಾಗಿ ಕಾಣ್ತೀವಿ, ಎಷ್ಟು ರೆಸ್ಪೆಕ್ಟ್ ಕೊಡ್ತೀವೋ ಅಷ್ಟು ನಮಗೆ ಶುಕ್ರ ಆ್ಯಕ್ಟಿವೇಟ್ ಆಗ್ತಾನಂತೆ, ಒಳ್ಳೆ ಫಲನ ಕೊಡ್ತಾನಂತೆ. ನೋಡಿ ಹೆಂಗಿದೆ ಎಲ್ಲ ನಾವು ದಿನಚರಿಯಲ್ಲಿ ಮನುಷ್ಯ ಜೀವನ ಅವನು ಹೆಂಗೆ ಮಾಡ್ತಾನೋ ಅದರಲ್ಲೇ ಎಲ್ಲವೂ ಅಡಗಿರೋದು. ನಾವು ಅದನ್ನು ಮಾಡಬೇಕು ಅಷ್ಟೇ.
ನಿಮಗೆ ಎಲ್ಲ ಒಂದು ಟಿಪ್ ಏನಂದರೆ, ಬೆಳ್ಳಿ ಪಾತ್ರೆ ತೊಳೆಯೋರಿಗೆ ಕ್ಲೀನ್ ಆಗಲ್ಲ ಅನ್ನೋದಿರುತ್ತೆ. ಇದನ್ನು ಮಾಡಿ ಖಂಡಿತ ನೀವು ಅವಾಗ ನನ್ನ ನೆನೆಸ್ಕೊತೀರ, thanks ಅಂತ ಹೇಳ್ತೀರ. ಗ್ರ್ಯಾಟಿಟ್ಯೂಡ್ ಇರೋರು ಮನಸ್ಸಲ್ಲಾದರೂ ಅಟ್ಲೀಸ್ಟ್ ಅವರಿಗೆ ಒಂದು thanks ಅಂತ ಹೇಳ್ತೀರ. ನಾನು ಹಂಗೆ ಯಾರಿಂದ ನಂಗೆ ಹೆಲ್ಪ್ ಆಗಿದೆ ನನ್ನ ಮನಸ್ಸಲ್ಲಿ ಅವ್ರಿಗೆ ಹೇಳ್ದೆ ಹೋದರು ನನ್ನ ಮನಸ್ಸಲ್ಲೇ ಅವ್ರಿಗೆ ಒಳ್ಳೇದಾಗಲಿ thanks ಅಂತ ಹೇಳ್ಕೊತಾ ಇರ್ತೀನಿ. ಏನಂದರೆ ಸಬೀನಾಗೆ ಲೆಮನ್ನ ಸ್ಕ್ವೀಸ್ ಮಾಡಬೇಕು. ಲೆಮನ್ ರಸನ ಹಿಂಡ್ಬಿಟ್ಟು ನಿಜವಾಗ್ಲೂ ಅದನ್ನೆಲ್ಲ ಹಚ್ಚಿ ಮಿಕ್ಸ್ ಮಾಡಿ ಬೆಳ್ಳಿ ಪಾತ್ರೆನ ಉಜ್ಜಿ ವಾಶ್ ಮಾಡಿಬಿಟ್ಟು ನೋಡಿರಿ, ಅವಾಗ ನೀವೇ ಹೇಳ್ತೀರ ಯಪ್ಪ ಅಂತ ಎಷ್ಟು ಪಳ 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 ಅಂತ ಹೊಳಿತಾವೆ. ಮಾಡಿ ನೋಡಿ. ನಮಗೆ ಗೊತ್ತಿರೋದನ್ನು ಹೇಳಬೇಕು, ಒಳ್ಳೆಯದನ್ನು ಪ್ರಚಾರ ಮಾಡಬೇಕು. ಅವಾಗ ನಮಗೂ ಮಾಹಿತಿಗಳು ಸಿಗ್ತವೆ. ಹೆಂಗಂದರೆ ಅದು ನನಗೆ ಹೆಂಗೆ ಅನುಭವ ಆಗಿದೆ ಅಂದರೆ, ನನಗೇನೋ ಒಂದು ಥಾಟ್ ಇರುತ್ತೆ, ಅದನ್ನು ನಾನು ಮನಸ್ಸಲ್ಲಿ ಯೋಚನೆ ಮಾಡ್ತಿರ್ತೀನಿ, ಇದಕ್ಕೆ ಏನು ಮಾಡೋದು ಅಂತ. ನಾನು ಮೊಬೈಲಲ್ಲಿ ಸ್ಕ್ರೋಲ್ ಮಾಡ್ತಾ ಅಥವಾ ಯಾರ್ದಾದ್ರೂ ಬಾಯಲ್ಲಿ ಅದಕ್ಕೆ ನನ್ನ ಸೊಲ್ಯೂಷನ್ನ ನನಗೆ ಸಿಕ್ಕಿರುತ್ತೆ. ಅದಕ್ಕೆ ನಾನು ಏನು ಯೋಚನೆ ಮಾಡೋದು ಅಂದರೆ, ನಾನು ನಿಮಗೆಲ್ಲ ಕೆಲವೊಂದು ಒಂದು ಒಳ್ಳೆಯದು ಟಿಪ್ಗಳದು ಹೇಳಿರ್ತೀರಲ್ಲ, ಅದ್ರ ಪರಿಣಾಮನೇ ಇದು ಅಂತ ನಾನು ಅಂದ್ಕೊತೀನಿ. ನಾನು ರೋಪೋಸೋದಿಂದ ಮತ್ತು ಕೆಲವರನ್ನ ನೋಡ್ಕೊಂಬಂದಿದ್ದೀನಿ. ಲೇಡೀಸ್ ಒಬ್ಬರೇ ಒಬ್ಬರ ಬಗ್ಗೆ ಮಾತಾಡ್ತಾರೆ ನಾನು. ಲೇಡೀಸು ಅವರು ಅವಾಗ್ಲಿಗೂ ಇವಾಗ್ಲಿಗೂ ಎಷ್ಟು ಚೇಂಜಸ್ ಆಗಿದ್ದಾರೆ ಅಂದರೆ ನಿಜವಾಗ್ಲೂ ಗುಡ್ ಅನಿಸುತ್ತೆ. ಕ್ಯಾರಿ ಆನ್, ಅದನ್ನೇ ಮುಂದುವರಿಸಿ. ನಮ್ಮ ವೀಡಿಯೋಸು ನೋಡೋರು ಚೇಂಜ್ ಆಗಲೇಬೇಕು. ನಾನು ಹೇಳೋದು, ನಾನು ಏನೇ ಮಾಡಿದ್ರು ಏನೇ ಹೇಳಿದ್ರು ನಿಮ್ಮ ಒಳ್ಳೆಯದಕ್ಕೆ ಅಲ್ವಾ. ನನಗಂತೂ ಕೆಲವರು ಚೇಂಜ್ ಆಗಿರೋದನ್ನು ನೋಡಿದ್ರೆ ಖುಷಿಯಾಗುತ್ತೆ, ಪರವಾಗಿಲ್ಲ ಪಾಸಿಟಿವಿಟಿ ಕಡೆ ಜನಗಳು ಬರ್ತಾಯಿದ್ದಾರೆ ಅಂತ. ಹಾಗಾಗಿ ನಾವು ಜನಗಳಿಗೆ ನಮಗೆ ಗೊತ್ತಿರೋದನ್ನು ನಾವು ಒಳ್ಳೆಯದನ್ನು ಹೇಳಿ ಒಳ್ಳೆಯದ್ರ ಕಡೆ ಕರ್ಕೊಂಬಂದರೆ ನಮಗೂ ಕೂಡ ಒಳ್ಳೆಯದಾಗತ್ತೆ. ನಾವು ಕನ್ಫ್ಯೂಷನಿಂದ ಆಚೆ ತರೋದು, ಅಡ್ರೆಸ್ ಗೊತ್ತಿಲ್ಲದಿರೋರ್ಗೆ ಅಡ್ರೆಸ್ ಹೇಳೋದು. ಈಗ ಸಪೋಸ್ ಏನು ಹೇಳೋದು, ಬೆಳ್ಳಿ ಪಾತ್ರೆ ತೊಳೆಯೋದಕ್ಕೆ ಸೊಲ್ಯೂಷನ್ನು ಅದು ಇದು ಅಂತ ತರಿಸ್ತೀರ, ಅದಕ್ಕೆಲ್ಲ ಸುಮಾರು ರೇಟಾ. ಅದೇ ನಾನು ಹೇಳಿದೆ ಸಿಂಪಲ್ ರೆಮಿಡಿ ಹೇಳಿದೆ, ಏನು ಸಬೀನ ಮತ್ತು ಲೆಮನ್ ಅಂತ. ಅದು ತುಂಬ ಖರ್ಚೆಲ್ಲ ಕಡಿಮೆ ಆಗುತ್ತೆ ನಿಮಗೆ ನಾನು ಹೇಳೋದ್ರಿಂದ. ನಿಮಗೆ ನಾನು ದುಡ್ಡು ಸೇವ್ ಮಾಡ್ತಿದ್ದೀನಿ ಅಂದರೆ ನನಗೂ ದುಡ್ಡು ಸೇವ್ ಆಗುತ್ತೆ. ಹಾಗೆ ನಾವು ಜನಗಳನ್ನ ಒಬ್ರಿಗೆ ಚಿಂತೆಗೆ ನಾವು ದೂಡಬಾರ್ದು, ಒಬ್ಬರು ಕನ್ಫ್ಯೂಷನಿಂದ ಆಚೆ ತರಬೇಕು, ದಾರಿ ಇಲ್ದಿರೋರಿಗೆ ದಾರಿ ತೋರಿಸ್ಬೇಕು, ಒಬ್ರಿಗೆ ಅನ್ನಕ್ಕೆ ದಾರಿ ಮಾಡಬೇಕು. ಇವೆಲ್ಲ ಮಾಡಿದಾಗ ನಮಗೂ ಖಂಡಿತ ನಮ್ಮ ದಾರಿಲೂ ಏನೇ ಅಡೆತಡೆ ಇದ್ರೂ ದೂರ ಆಗುತ್ತೆ. ನಮಗೂ ಒಂದು ಲೈಫ್, ಒಂದು ನೆಮ್ಮದಿ ಜೀವನ ಅನ್ನೋದು ಬರುತ್ತೆ. ನಾವೊಬ್ರಿಗೆ ನೆಮ್ಮದಿ ಕೊಟ್ಟಾಗ ನಮಗೂ ಕೂಡ. ಇವೆಲ್ಲ ಹೇಳಿದ್ನಲ್ಲ ಎಷ್ಟು ಟಿಪ್ಗಳು, ಕನ್ಫ್ಯೂಷನಿಂದ ಆಚೆ ತರೋದು, ಅಡ್ರೆಸ್ಸು ಗೊತ್ತಿಲ್ಲದಿರೋರ್ಗೆ ಅಡ್ರೆಸ್ ತೋರಿಸೋದು, ಒಟ್ಟಾರೆ ಏನೋ ಒಂದು ನೋವಿನಿಂದ ಸಫರ್ ಮಾಡ್ತಿರ್ತಾರೆ ಅಂಥವ್ರಿಗೆ ನಾವು ಒಂದು ಒಳ್ಳೆಯ ದಾರಿ ತೋರಿಸಿದಾಗ ಅವರಿಗೆ ರಿಲೀಫ್ ಅನಿಸ್ತಾ ನಿಟ್ಟುಸಿರು ಬಿಡ್ತಾರಲ್ಲ, ಆವಾಗ ಅವರಿಗೊಂದು ನೆಮ್ಮದಿ ಕೊಡ್ತೀವಲ್ಲ, ಆಗ ನಮಗೆ ನೆಮ್ಮದಿ ಲೈಫ್ ಅನ್ನೋದು ಸಿಗುತ್ತೆ. ನಾನು ನಂಬಿರೋದಿಷ್ಟು, ನಾನು ಇರೋವರೆಗೂ ನಂಗೆ ಸಾಧ್ಯವಾದಷ್ಟು ನಾನು ಇಷ್ಟನ್ನೇ ಮಾಡಿಕೊಂಡು ಬರೋದು. ಈಗ ನಾವು ಕೆಲವರು ಬೇಕು ಬೇಕು ಅಂತಲೇ ಮನಸ್ಸು ನೋಯಿಸ್ತಾರೆ, ಅವರು ನೆಮ್ಮದಿಗಳನ್ನ ಹಾಳು ಮಾಡ್ತಾರೆ, ದುಡ್ಡು ಖರ್ಚಾಗಲಿ ಅಂತ ಅಡ್ಡದಾರಿಗಳನ್ನ ತೋರಿಸ್ತಾರೆ. ಇವೆಲ್ಲ ಅವರಿಗೆ ಮೂಲ, ಅವರಿಗೆ ಡೇಂಜರ್ ಇದೆಲ್ಲ. ನಾನು ಇಂಥವೆಲ್ಲ ನೋಡ್ಬಿಟ್ಟಿದ್ದೀನಿ, ಜನರುಗಳು ಯಾವ ಥರ ದಿಕ್ಕು ತಪ್ಪಿಸ್ತಾರೆ, ದಾರಿ ತಪ್ಪಿಸ್ತಾರೆ, ಯಾವ ಥರ ಮಿಸ್ಗೈಡ್ ಮಾಡ್ತಾರೆ. ಒಳ್ಳೆಯವರು ತುಂಬಾ ವಿರಳ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೆಹಂದಿ ಹಚ್ಕೊಂಡಿದ್ದೆ ತಲೆಗೆ, ಈಗಷ್ಟೇ ಸ್ನಾನ ಆಯಿತು. ಇವತ್ತು ಬಂದು ಸ್ಯಾಟರ್ಡೆ, ಕೃಷ್ಣ ಜನ್ಮಾಷ್ಟಮಿ ಅಂತೆ. ನಾನೇನು ಇವತ್ತು ಪೂಜೆ ಮಾಡಲ್ಲ, ನನ್ನ ಮಗಳಿಗೆ ಕೃಷ್ಣ ಇಷ್ಟ ಅಲ್ಲ, ನೀನೇ ಪೂಜೆ ಮಾಡು ಅಂತ ಹೇಳ್ತೀನಿ. ತುಳಸಿ ಮುಂದೆ ದೀಪ ಹಚ್ಚಿ ಒಂದು ಲೋಟ ಹಾಲಿಟ್ಟರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಅಷ್ಟನ್ನು ಮಾಡೋಕ್ಕೆ ಹೇಳ್ತೀನಿ ಅವಳಿಗೆ. ನಾನೇನು ಇವತ್ತು ದೀಪ ಹಚ್ಚಲ್ಲ. ಆ್ಯಸ್ ಯೂಶ್ವಲ್ ನನ್ನ ಮನಸ್ಸಲ್ಲೇ ಯಾವಾಗಲೂ ಕೃಷ್ಣಾಯ ವಾಸುದೇವಾಯ ಅದು ಹೇಳ್ತಾನೆ ಇರ್ತೀನಿ. ಒಂದು ಮಂತ್ರ, ದುರ್ಗೆ ಮಂತ್ರ, ಅದು ನಾನಂತೂ ಗುನುಗ್ತಾನೆ ಇರ್ತೀನಿ. ನನ್ನಲ್ಲಿ ಒಂದು ಚೇಂಜಸ್ ಆಗೋದಕ್ಕೆ ನಾನು ನಿಮಗೊಂದೇ ಹೇಳಬೇಕು ಏನಂದರೆ, ಕೆಲವೊಂದು ನನ್ನ ಅಜ್ಞಾನನೋ, ನಂದು ಕೆಟ್ಟ ಟೈಮು, ಬ್ಯಾಡ್ ಟೈಮು ಏನೋ, ನಾನು ಕೆಲವೊಬ್ಬರನ್ನ ತುಂಬ ಒಳ್ಳೆಯವರು, ಅದು ಒಳ್ಳೆಯದು ಅಂತ ನಾನು ಅಂದ್ಕೊಂಡಿದ್ದೆ. ಈಗ ಅದರಿಂದ ಎಲ್ಲ ನಾನು ಹೊರಗೆ ಬಂದ್ಬಿಟ್ಟಿದ್ದೀನಿ. ಅದಕ್ಕೆಲ್ಲ ಕಾರಣ ಆ ಮಂತ್ರ, ಆ ದುರ್ಗಾ ಮಂತ್ರ. ನಿಜವಾಗ್ಲೂ ನಾನು ನಿಮಗೆ ಹೇಳೋದಷ್ಟೇ, ನಮ್ಗೆ ಬೇಡದೇ ಇರೋ ವಿಚಾರಗಳು, ನಮಗೆ ಪೂರಕವಲ್ಲದೇ ಇರೋ ವಿಚಾರಗಳಿಂದ ನಾವು ದೂರ ಬಂದು ಇದ್ದರೆ ನಿಜವಾಗ್ಲೂ ಎಷ್ಟು ನೆಮ್ಮದಿ ಅನ್ನೋದು ಸಿಗುತ್ತೆ. ನನಗೆ ನನ್ನಲ್ಲಿ ಇಷ್ಟು ಚೇಂಜಸ್ ಆಗೋದಕ್ಕೆ ಕಾರಣ ಆ ಮಂತ್ರ. ಆ ಮಂತ್ರದಿಂದಲೇ ನನಗಿಷ್ಟೊಂದು ಒಂಥರ ಪೀಸ್, ಎಲ್ಲವೂ ಚೇಂಜಸ್ ಆಗಿರೋದು. ದುರ್ಗೆಯ ಮಂತ್ರ ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ, ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ, ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.